ಪೆಟ್ರೋಲ್ ಡೀಸೆಲ್ ಹೆಚ್ಚಳ ವಿರೋಧಿಸಿ ರಾಜ್ಯ ಸರ್ಕಾರದ ವಿರುದ್ಧ ಮಾನ್ವಿ ಬಿಜೆಪಿ ಪಕ್ಷದಿಂದ ಬೃಹತ್ ಪ್ರತಿಭಟನೆ. ಹೌದು ವೀಕ್ಷಕರೇ, ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಇಂದು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಸೇರಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶವನ್ನು ಹೊರಹಾಕಿದ್ರು. ಇದೇ ವೇಳೆ ಮಾತನಾಡಿದ ಬಿಜೆಪಿ ಮುಖಂಡರಾದ ಶರಣಪ್ಪ, ಬೆಲೆ ಪೆಟ್ರೋಲ್ ಮೂರು ಪಾಯಿಂಟ್ ಐದು ಸೊನ್ನೆ ಪೈಸೆ ಹಾಗೂ ಡೀಸೆಲ್ ಮೂರು ರೂಪಾಯಿ ಹೆಚ್ಚಳ ಮಾಡಿದಂತೆ ಇತರೆ ಸರಕುಗಳ ಬೆಲೆಗಳನ್ನು ಹೆಚ್ಚಿಸಿ ಜನಸಾಮಾನ್ಯರನ್ನ ಸಂಕಷ್ಟಕ್ಕೆ ದೂಡಿದ್ದಾರೆ. ಆಮಿಷಗಳನ್ನು ಒಡ್ಡಿ ಅಧಿಕಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿರುವುದು ಇದಕ್ಕೆ ಕಾರಣ. ಲೋಕಸಭಾ ಚುನಾವಣೆಯಲ್ಲಿ ಹತಾಶಗೊಂಡ ಜನಸಾಮಾನ್ಯರಿಗೆ ತೆರಿಗೆ ಭಾರ ಹಾಕಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ತಾಲೂಕು ಬಿಜೆಪಿ ಮಂಡಳ ಅಧ್ಯಕ್ಷ ಜೆ ಸುಧಾಕರ್ ಮಾತನಾಡಿ, ನಮ್ಮ ಬಿಜೆಪಿ ಪಕ್ಷ ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ ಪಕ್ಷವೂ ಕೂಡ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ಜನಸಾಮಾನ್ಯರಿಗೆ ತೆರಿಗೆಯನ್ನ ಹೆಚ್ಚಳ ಮಾಡುವುದಿಲ್ಲ ಎಂದು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದು ಈಗ ತಾವು ಮಾಡುತ್ತಿರುವುದಾದ್ರೂ ಏನೋ, ಅಧಿಕಾರ ಕೆಲಸ ಕೂಡ ಆಗ್ತಾ ಇಲ್ಲ. ಒಂದು ವೇಳೆ ತೈಲ ದರ ಕಡಿಮೆ ಮಾಡದೆ ಹೋದ್ರೆ ನಮ್ಮ ಪಕ್ಷದಿಂದ ರಾಜ್ಯಾದ್ಯಂತ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ರಾಜ್ಯ ಸರ್ಕಾರಕ್ಕೆ ಇದೇ ವೇಳೆ ಎಚ್ಚರಿಕೆಯನ್ನ ನೀಡಿದ್ರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಮಂಡಲ ವತಿಯಿಂದ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಎಂದು ತೊಲಗ್ತದೆ ಅಂತ ಒಂದು ನಾವು ಆಗ್ರಹ ಪಡಿಸ್ತೀವಿ. ಕಾರಣ, ರೈತರಿಗೆ ಮತ್ತು ಲಾರಿ ಮಾಲೀಕರಿಗೆ, ಆಟೋ ಚಾಲಕರಿಗೆ, ಇನ್ನಿತರ ಎಲ್ಲ ವರ್ಗದ ಜನರಿಗೆ ಇವತ್ತು ಡೀಸೆಲ್ ಬೆಲೆ ಏರಿಸ್ತಕ್ಕಂಥದ್ದು ಇರ್ಬೋದು, ಪೆಟ್ರೋಲ್ ಬೆಲೆ ಏರಿಸ್ತಕ್ಕಂಥದ್ದು ಇರ್ಬೋದು, ಶ್ರೀಸಾಮಾನ್ಯರಿಗೆ ಭಾಳ ತೊಂದರೆ ಕೊಡ್ತಕ್ಕಂಥ ಒಂದು ಹುನ್ನಾರ ಈ ಸರ್ಕಾರದಿಂದ ನಡೀತಾ ಇದೆ. ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ತಮ್ಮಿಂದ ಸಮರ್ಥವಾಗಿ ಸರ್ಕಾರನ ಆಡಳಿತವನ್ನು ನಡೆಸಲಿಕ್ಕಾಗದೆ ಇಂಥ ಒಂದು ರೇಟ್ ಏರಿಸ್ತಕ್ಕಂಥ ಕ್ರಮ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ನಾವು ಉಗ್ರವಾಗಿ ಖಂಡಿಸ್ತೇವೆ. ಇವತ್ತಿನ ದಿನದಲ್ಲಿ ಈ ಸರ್ಕಾರದಿಂದ ಈ ಜನರಿಗೆ ಯಾವುದೇ ಥರದ ಒಂದು ಲಾಭ ಇಲ್ಲ. ಇವರು ಸರ್ಕಾರ ಬಂದು ಒಂದು ವರ್ಷ ಆದರೂ ಕೂಡ ಒಂದು ಕಾಮಗಾರಿನ ಗುದ್ಲಿ ಪೂಜೆ ಮಾಡ್ತಕ್ಕಂಥ ಕೆಲಸ ಇವತ್ತಾಗಿಲ್ಲ. ಇವ್ರು ಏನಾದರೂ ಬರೇ ಈ ಭಾಗ್ಯಗಳ ಮುಖಾಂತರನೇ ಜನರಿಗೆ ಮಳ್ಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆ ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು, ಇವತ್ತು ವಿದ್ಯುತ್ ದರಗಳನ್ನು ಏರಿಸ್ತಕ್ಕಂಥದ್ದು ಇರ್ಬೋದು, ಈ ಕಡೆ ಒಂದು ಕೈಯಲ್ಲಿ ಕೊಡೋದು ಒಂದು ಕೈಯಲ್ಲಿ ತಗೊಳ್ಳೋಂಥ ಕೆಲಸ ಮಾಡ್ತಿದ್ದಾರೆ ಮತ್ತು ಮದ್ಯ ರೇಟನ್ನು ಕೂಡ ಏರಿಸ್ತಾ ಇದ್ದಾರೆ. ಇದೇ ರೀತಿಯಾಗಿ ಈ ಸರ್ಕಾರ ಆರ್ಥಿಕ ದಿವಾಳಿತನಕ್ಕೆ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕರ್ನಾಟಕ ಎರಡನೇ ಕೀಳ ಆಗೋದ್ರಲ್ಲಿ ಯಾವುದೇ ನಿಸ್ಸಂದೇಹ ಇಲ್ಲ. ಆರ್ಥಿಕ ಅಧಿಪತನ ಹೊಂದಿರತಕ್ಕಂಥ ಈ ಸಿದ್ದರಾಮಯ್ಯ ಸರ್ಕಾರ ಬೇಗ ತೊಲಗಬೇಕಂತ ನಾವು ಈ ಮೂಲಕ ಕರ್ನಾಟಕ ರಾಜ್ಯಪಾಲರಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ.
ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಕೊಡಲಿ ಪೆಟ್ಟು ನೀಡಿದಂತೆ ಇವತ್ತು ಪೆಟ್ರೋಲ್ ಬೆಲೆ ಮತ್ತು ಡೀಸೆಲ್ ಬೆಲೆಯನ್ನು ಏರಿಸಿ ರೈತರು ಒಂದು ಉಳುಮೆ ಮಾಡ್ತಕ್ಕಂಥ ಪರಿಸ್ಥಿತಿಯಿಂದ ಹೊರಗಿಡ್ತಕ್ಕಂಥ ಒಂದು ಹುನ್ನಾರ, ರೈತರ ಜೇಬುಗಳ ಜೇಬುಗಳನ್ನು ಕತ್ತರಿಸುವಂಥ ಒಂದು ಹುನ್ನಾರ, ರೈತರ ದುಡ್ಡು ದೋಚುವಂಥ ಹುನ್ನಾರ ನಡೀತಾ ಇದ್ದು, ಈ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಕೂಡಲೇ ತೆಗೆದೊಯ್ಯಬೇಕಂತೇಳಿ ನಾವು ಕರ್ನಾಟಕ ರಾಜ್ಯಪಾಲರನ್ನು ನಾವು ಕೋರ್ತಾ ಇದ್ದೀವಿ. ನಾವು ಇವತ್ತು ಕಳೆದ ಎರಡು ವರ್ಷಗಳಿಂದ ಬರಗಾಲಕ್ಕೆ ತುತ್ತಾಗಿ ರೈತನಿಗೆ ಬೆಳೆ ಪರಿಹಾರವೂ ಕೂಡ ಸರಿಯಾಗಿ ಸಿಗದೆ ರೈತ ತತ್ತರಿಸಿ ಹೋಗಿ ಇವತ್ತು ಬೀಜಗಳು ಕೂಡ ಸರಿಯಾಗಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಿಗ್ತಾ ಇಲ್ಲ. ಈ ಎಲ್ಲ ಹೋದ್ರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಏರಿಸಿದಂಥ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಇಳಿಸಲೇಬೇಕು ಮತ್ತು ಆ ಒಂದು ಆದೇಶವನ್ನು ಹಿಂಪಡೆಯಬೇಕಂತೇಳಿ ನಾವು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಮಾನ್ವಿ ಮಂಡಲ ಭಾರತೀಯ ಜನತಾ ಪಕ್ಷದ ಪರವಾಗಿ ಆಗ್ರಹ ಮಾಡ್ತಾ ಇದ್ದೀವಿ ನಾವು. ಇದಕ್ಕೆಲ್ಲರೂ ಕೂಡ ಸಾರ್ವಜನಿಕರು ನಮಗೆ ತುಂಬ ಹೃದಯದಿಂದ ಸಹಕಾರ ಮತ್ತು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಕೂಡಲೇ ಏರಿಸಿದಂಥ ಬೆಲೆಗಳನ್ನು ಇಳಿಸಲೇಬೇಕಂತೇಳಿ ನಮ್ಮ ಒಂದು ಆಗ್ರಹವನ್ನು ಕರ್ನಾಟಕ ರಾಜ್ಯಪಾಲರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ ನಾವು.
ಹಾಕಿ ಬಂಧುಗಳೇ, ಈಗೇನು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ತುಂಬಿದ ನಂತರ ಏನು ಅನೇಕ ನಾವು ಹಗರಣಗಳನ್ನು ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ನಿನ್ನೆ ಮೊನ್ನೆ ತನಕ ಪೆಟ್ರೋಲ್ ಮತ್ತು ಡೀಸೆಲು ಬೆಲೆಯನ್ನು ಏರಿಸಿ ಪ್ರತಿ ಲೀಟ್ರಿಗೆ ಮೂರು ರೂಪಾಯಿದಂತೆ ಏರಿಸಿ ಇವತ್ತ ಕರ್ನಾಟಕ ಸರ್ಕಾರ ಅತ್ಯಂತ ಹೇಯವಾದ ಒಂದು ಕೃತ್ಯವನ್ನು ಮಾಡಿದಂದ್ರಕ್ಕೆ ಮಾಡಿದಂಥ ಅನ್ಲಿಕ್ಕೆ ಒಂದು ಅತಿಶಯೋಕ್ತಿಯನ್ನಲ್ಲ. ಯಾಕಂತಂದರೆ ಈಗಾಗಲೇ ನಮಗೆ ಗೊತ್ತಿರುವಂತೆ ಸರ್ಕಾರ ಅನೇಕ ಜನವಿರೋಧ ನಿರ್ಣಯಗಳನ್ನು ತೆಗೆದುಕೊಂಡಿದೆ. ಅವೈಜ್ಞಾನಿಕವಾಗಿ ಬಿಟ್ಟಿ ಭಾಗ್ಯಗಳನ್ನು ಕೊಡೋದ್ರಿಂದ ಆ ಒಂದು ಭಾಗ್ಯದ ಒಂದು ಯೋಜನೆಗಳಿಗೆ ಹಣ ಹೊಂದಿಸಬೇಕಾದ್ರೆ ಅದನ್ನು ನೇರವಾಗಿ ಬಡವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಜೇಬಿಗೆ ಕತ್ತರಿ ಹಾಕ್ತಕ್ಕಂಥ ಕೆಲಸ ವ್ಯವಸ್ಥಿತವಾಗಿ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಈಗಾಗಲೇ ಅದೇ ರೀತಿಯಾಗಿ ಕರ್ನಾಟಕದ ವಾಲ್ಮೀಕಿ ನಿಗಮದ ಒಂದು ಹಣವನ್ನು ದುರುಪಯೋಗಪಡಿಸಿಕೊಂಡು ಅದನ್ನು ತೆಲಂಗಾಣ ರಾಜ್ಯಕ್ಕೆ ಕ ಟ್ರಾನ್ಸ್ಫರ್ ಮಾಡಿದಂಥ ಯಾವುದಾದ್ರೂ ಕಡು ಭ್ರಷ್ಟ ವಿರೋಧಿ ಜನವಿರೋಧಿ ಸರ್ಕಾರ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ಯಾಕಂತಂದರೆ ಇವತ್ತ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಸಿಗಬೇಕಾದಂಥ ಅನುದಾನವನ್ನು ಬೇರೆ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಅದು ತೆಲಂಗಾಣ ಸರ್ಕಾರಕ್ಕೆ ಕೊಟ್ಟಂಥ ಒಂದು ಉದಾಹರಣೆ. ಅದು ಮುಖ್ಯಮಂತ್ರಿಯ ಒಂದು ಅಂಡರಲ್ಲಿ ಬರ್ತಕ್ಕಂಥ ಹಣಕಾಸು ಒಂದು ಇದರಲ್ಲೇ ಬ ಅದು ಆಗಿರ್ತಕ್ಕಂಥ ಒಂದು ಭ್ರಷ್ಟ ವ್ಯವಸ್ಥೆ ಇದು. ಹೀಗಾಗಿ ಇವರು ಯಾವುದೇ ಒಂದು ತತ್ಕ್ಷಣವೇ ಒಂದು ಕ್ಷಣ ಸಹ ಇವರು ಅಧಿಕಾರದಲ್ಲಿ ಇರೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಯಾಕಂತಂದರೆ ಇವರು ಏನು ಇವತ್ತ ಪ್ರತಿಯೊಂದು ರಂಗದಲ್ಲೂ ವಿಫಲವಾಗಿ ವಿಫಲವಾಗಿದ್ದೇವೆ. ನಾವೀಗಾಗಲೇ ನೋಡ್ತಾ ಇದ್ದೇವೆ. ಈ ಒಬ್ಬ ಶಿಕ್ಷಣ ಮಂತ್ರಿ ಆಗಿರ್ಬೋದು, ಅವನಿಗೆ ಒಂದು ಸಾಮಾನ್ಯ ಒಂದು ಸಂಸ್ಕಾರ ಸಹ ಇಲ್ಲ. ಒಂದು ಶಿಕ್ಷಣ ಸಚಿವನಾಗಿ ಯಾವ ರೀತಿ ಇರಬೇಕು ಮಕ್ಕಳ ಮುಂದೆ ಅಂತಕ್ಕಂಥ ಒಂದು ಅನಾಗರಿಕತೆಯ ರೀತಿಯಿಂದ ಅವನ ವೇಷಭೂಷಣಗಳು ನೋಡ್ತಾ ಇದ್ವಿ ನಾವು. ಕೆಲವೊಂದು ನಿರ್ಣಯ ಅವೈಜ್ಞಾನಿಕವಾಗಿ ನಿರ್ಣಯ ಮಾಡಿದ ಮಾಡಿದಂಥ ಒಂದು ಶಿಕ್ಷಣ ಸಚಿವ ಇವತ್ತು ಕಲ್ಯಾಣ ಕರ್ನಾಟಕದಿಂದ ಎಷ್ಟೋ ಜನ ಶಿಕ್ಷಕರ ವರ್ಗಾವಣೆ ಮಾಡಿ ಇವತ್ತು ಆ ಪೋಸ್ಟ್ಗಳನ್ನು ತುಂಬಕ್ಕೆ ಇವತ್ತು ಸರ್ಕಾರ ಹತ್ರ ದುಡ್ಡಿಲ್ಲ. ಇವತ್ತು ಎಷ್ಟೋ ಖಾಲಿ ಉದ್ಯೋಗಗಳು ಹಾಗೆ ಬಿದ್ದಿದ್ದಾವೆ. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಕ್ಕಳಿಗೆ ಇವತ್ತು ವಿದ್ಯಾದಿಂದ ವಂಚಿತರಾಗಿದ್ದಾರೆ. ಈ ಅದೇ ರೀತಿಯಾಗಿ ಸುಮಾರು ಇವ ಒಂದು ಸರ್ಕಾರ ಜನ ವಿರೋಧಿ ಸರ್ಕಾರ ಇರೋದ್ರಿಂದ ಇವರು ಒಂದು ಕ್ಷಣನೂ ಒಂದು ನಿಲ್ಲದೆ ನೈತಿಕವಾಗಿ ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಚುನಾವಣೆ ಎದುರಿಸಲಿಕ್ಕೆ ದಾರಿ ಮಾಡಿಕೊಡ್ಬೇಕಂತಂದು ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ಮಾನ್ವಿಯಲ್ಲಿ ನಾವು ಧಿಕ್ಕಾರ ಅಥವಾ ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ದಿಢೀರನಾಗಿ ರಾಜ್ಯ ಸರ್ಕಾರ ಪೆಟ್ರೋಲು ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ನಾವು ಬಿಸಿ ಮುಟ್ಟಿಸಬೇಕು. ಬಡ ಜನರಿಗೆ ಮತ್ತು ರೈತ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗ್ತದೆ, ಸರಕು ಸಾಗಣೆಗಳಿಗೆ ವೆಚ್ಚ ಬೀಳುತ್ತದೆ, ಪ್ರತಿಯೊಂದದು ಕೂಡ ಇದು ತೊಂದರೆ ಆಗ್ತದೆ ಎಂಬ ನಿಟ್ಟಿನಲ್ಲಿ ನಾವು ಹರ್ಕೊಂಡು ಇದನ್ನು ಮನವರಿಕೆ ಮಾಡಿಕೊಂಡು ನಮ್ಮ ರಾಜ್ಯ ನಾಯಕರು ಮತ್ತು ಎಲ್ಲರೂ ಕೂಡ್ಕೊಂಡು ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಅದರಂತೆಯೇ ನಾವು ಮಾನ್ವಿಯಲ್ಲಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭಾಗಿಯಾಗಿ ಈ ಒಂದು ವಿಷಯವನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ದಯಮಾಡಿ ಇದನ್ನು ಕೂಡಲೇ ಹಿಂಪಡಿಬೇಕಂತ ಅವರಲ್ಲಿ ಮನವಿ ಕೂಡ ಮಾಡುತ್ತೇವೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಗಂಟೆಯಾಗಿ ಇದು ತಗೊಳ್ಬೇಕಾಗ್ತದೆ. ಅವರು ಯಾವುದೂ ಕೂಡ ಜನವಿರೋಧಿ ನೀತಿಗಳನ್ನು ಅನುಸರಿಸಿದಾಗ ಎಲ್ಲ ತಲ್ಲಿ ಏನಾಗಿದೆ ಚುನಾವಣೆ ಮೇಲೆ ಪ್ರಭಾವ ಬೀರ್ತದಂತ ಅವರಿಗೆ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.